ಕೊರಟಗೆರೆ ಬ್ರೇಕಿಂಗ್. ಕಮನಿಯ ಕ್ಷೇತ್ರದಲ್ಲಿ ಅದ್ದೂರಿ ಹನುಮ ಜಯಂತಿ ಆಚರಣೆ. ನಾಡಿನೆಲ್ಲೆಡೆ ಆಂಜನೇಯನ ದೇವಸ್ಥಾನಗಳಲ್ಲಿ ಹನುಮ ಜಯಂತಿ ಆಚರಣೆ ಮಾಡುತ್ತಿರುವ ಭಕ್ತರು. ಎಲ್ಲಿ ನೋಡಿದರೂ, ಯಾವ ದೇವಸ್ಥಾನದಲ್ಲೂ ನೋಡಿದರೂ ಇಂದು ರಾಮನ ಬಂಟ ಹನುಮನಿಗೆ ವಿಶೇಷ ಪೂಜೆ ಸಲ್ಲಿಸುತ್ತಿರುವ ಭಕ್ತಾದಿಗಳು. ಕೊರಟಗೆರೆ ತಾಲೂಕಿನ ಕಮನಿಯ ಕ್ಷೇತ್ರ ಎಂದೇ ಪ್ರಖ್ಯಾತಿಗೊಂಡಿರುವ ಇತಿಹಾಸ ಪ್ರಸಿದ್ಧ ಕ್ಯಾಮನಹಳ್ಳಿ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಬೆಳಕಿನಿಂದಲೇ ಆಂಜನೇಯ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ವಿಶೇಷ ಹೂವಿನ ಅಲಂಕಾರದೊಂದಿಗೆ ಪೂಜೆ ಸಲ್ಲಿಸಿ ನಾಡಿನಲ್ಲಿ ಸಮೃದ್ಧಿಯಾಗಿ ಮಳೆ ಬೆಳೆಯಾಗಿ ರೈತರು ಸಂತೋಷದಿಂದ ಇರುವಂತೆ ಆಂಜನೇಯ ಸ್ವಾಮಿಯಲ್ಲಿ ಪ್ರಾರ್ಥಿಸಿಕೊಂಡು ಪೂಜೆ ಸಲ್ಲಿಸಿದ ಮಹೇಶ್ ಹಾಗೂ ಸ್ನೇಹಿತರು. ಇದೇ ಸಂದರ್ಭದಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿ, ಭಕ್ತಾದಿಗಳು, ನೂರಾರು ಭಕ್ತಾದಿಗಳು ಹಾಜರಿದ್ದರು.
ದೇವಹಿತಂ ಯದಾಯುಃ ಇಷ್ಟಕಾಮ್ಯಾರ್ಥಫಲಸಿದ್ಧಿರಸ್ತು, ಪೂರ್ಣಾನುಗ್ರಹಫಲಸಿದ್ಧಿರಸ್ತು, ಆಯುರಾರೋಗ್ಯಭಾಗ್ಯಫಲಸಿದ್ಧಿರಸ್ತು.
ಕವರ್ ಕೊಡೋಣ.
ನಮಃ ಹರಜೇ ನಮಃ. ಓಂ ಶ್ರೀಕೃಷ್ಣಾಯ ನಮಃ. ಓಂ ಮತ್ಸ್ಯಾಯ ನಮಃ. ಓಂ ಕೂರ್ಮಾಯ ನಮಃ. ವರಾಹಾಯ ನಮಃ. ಓಂ ನಾರಸಿಂಹಾಯ ನಮಃ. ವಾಮನಾಯ ನಮಃ. ಓಂ ಪರಶುರಾಮಾಯ ನಮಃ. ಓಂ ರಾಮಾಯ ನಮಃ. ಓಂ ಕೃಷ್ಣಾಯ ನಮಃ. ಬುದ್ಧಾಯ ನಮಃ. ಓಂ ಅಗ್ನೇ ನಮಃ. ಓಂ ಅನಂತಾಯ ನಮಃ. ವಿಶ್ವರೂಪಾಯ ನಮಃ. ಓಂ ಹನುಮತೆ ನಮಃ. ಮಾರುತಾತ್ಮರಾಯ ನಮಃ. ತತ್ವಜ್ಞಾನಪ್ರದಾಯ ನಮಃ. ಓಂ ಸೀತಾದೇವಿ ಮುದ್ರಪ್ರದಾಯಕಾಯ ನಮಃ. ಅಶೋಕಮಣಿಕಾಛತ್ರೆ ನಮಃ. ಸರ್ವಮಾಯಾಬಂಧನಾಯ ನಮಃ. ಓಂ ಸರ್ವಬಂಧವಿಮೋಕ್ತ್ರೆ ನಮಃ. ಓಂ ರಕ್ಷೋವಿಧ್ವಂಸಕಾರಕಾಯ ನಮಃ. ಪರವಿದ್ಯಾಪರಿಹಾರಾಯ ನಮಃ. ಓಂ ಪರಚೌರ್ಯವಿನಾಶನೆ ನಮಃ. ಓಂ ಪರಮಂತ್ರನಿರಾಕರ್ತ್ರೆ ನಮಃ. ಪರಯಂತ್ರಪ್ರಭೇದಕಾಯ ನಮಃ. ಓಂ ಸರ್ವಗ್ರಹವಿನಾಶಿನೇ ನಮಃ. ಭೀಮಸೇನದಹಾಧಿಕೃತೆ ನಮಃ. ಓಂ ಸರ್ವದುಃಖಹರಾಯ ನಮಃ. ಓಂ ಸರ್ವಲೋಕತಾರಿಣೇ ನಮಃ. ಮನೋಜವಾಯ ನಮಃ. ಓಂ ಪಾರಿಜಾತಧ್ರುವರತ್ತಾಯ ನಮಃ. ಓಂ ಶ್ರೀಮದಾನಂದತೀರ್ಥಾಯ ನಮಃ. ಮೂಲತೀರ್ಥಾಯ ನಮಃ. ಓಂ ಸುಖತೀರ್ಥಾಯ ನಮಃ. ಅವತಾರತ್ರಯೋಪೇತಾಯ ನಮಃ. ಓಂ ತತ್ರ ಹನುಮದಾಖ್ಯೇನ ಪ್ರಾಥಮಿಕೆ ರೂಪೇಣ ಶ್ರೀರಾಮಚಂದ್ರಕ.